ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಶಿವನಂಜೇಗೌಡ, ಕೆ ಎಂ ದೊಡ್ಡಿ ಹತ್ರ ಗೌಡಯ್ಯನ ದೊಡ್ಡಿ ನಮ್ಮೂರು.
ಎಲ್ಲಿಂದ ಬರ್ತಾ ಇದ್ದೀರಾ? ಸರ್, ಏನನ್ಸುತ್ತೆ ಮದ್ದೂರಲ್ಲಿ ದನಗಳ ಜಾತ್ರೆ ಏನನ್ಸುತ್ತೆ ನಿಮ್ಗೆ?
ಇದು ಈ ಸಾರಿನೇ ಸುಮಾರಿಗೆ ದನ ಸೇರಿರೋದು.
ಹಾ
ಈಗೊಂದು ಆಲೆ ಏಳೆಂಟು ವರ್ಷದಿಂದ ಇಷ್ಟು ದನನೇ ಸೇರ್ತಿರ್ಲಿಲ್ಲ.
ಓಕೆ,
ಈಗ ಸುಮಾರಾಗೆ ಆಮೇಲೆ ಜನ ಆ ಸೇರಿದೆ, ಇನ್ನೂ ಜಾಸ್ತಿ ಸೇರ್ಬೇಕಾಯ್ತು.
ಸುಮಾರಾಗಿ ಸೇರಿದೆ, ಸುಮಾರಾಗಿ ಸೇರಿದೆಯಾ?
ಇತ್ರ ಇನ್ನೂ ನಾಲ್ಕರಷ್ಟು ಸೇರ್ಬೇಕಾಯ್ತು.
ಹಾ
ಎಲ್ಲ ಅದರ ಸೇವೆ ಮಾಡೋದು ಬಿಟ್ಬಿಟ್ಟವ್ರೆ.
ಈಗ ಯಾವುದೇ ಒಂದು ದನಗಳ ಜಾತ್ರೆ ಫೇಲ್ ಆಗ್ಬೇಕು ಅಂದ್ರೆ ಏನ್ ರೀಸನ್ ಇರುತ್ತೆ, ಕಾರಣ ಏನಿರುತ್ತೆ?
ಅಂದ್ರೆ ಇದು ಅದಕ್ಕೆ ಬೆಲೆನ ಎಲ್ಲ ಡಿಗ್ರೇಡ್ ಆಗಿ ಕೇಳ್ತಾರೆ.
ಹಾ
ಅದಕ್ಕೇನು ತಪ್ಪಿಲ್ದರ್ವೆ ಅದ ಆ ತಪ್ಪದೆ ಈ ತಪ್ಪದೆ ಅಂತ ಕೇಳ್ತಾರೆ. ಆಮೇಲೆ ಸಾಕುವವರು ಕಮ್ಮಿ ಆಗ್ಬಿಟ್ಟಿದ್ದಾರೆ,
ಸಾಕೋರು ಮೊದಲೇ ಕಡಿಮೆ, ಸೊ ಅದೇ ಒಂದು ಮೇನ್ ರೀಸನ್ ಅಂತ ಹೇಳ್ತೀರಾ?
ಫುಲ್ ಕಮ್ಮಿ ಆಗ್ಬಿಟ್ಟವ್ರೆ. ಹಾ, ಸಾಕೋ ಮನುಷ್ಯ ಅದನ್ನ ಅದ್ರ ಮೇಲೆ ಆಸೆನ ಬಿಟ್ಬಿಟ್ಟವನೆ.
ಹಾ ಹಾ ಆಸಕ್ತಿ ಇಲ್ಲದೆ ಇರೋದಕ್ಕೆ ಕಡಿಮೆ ಅಂತ ಹೇಳ್ತೀರಾ?
ಹಾ, ಹೌದೌದು ಹೇಳ್ತಾರೆ.
ಓಕೆ,
ಅರವತ್ತೈದು ಸಾವಿರ ಹೇಳ್ತಾರೆ.
ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ಇದಕ್ಕೆ?
ನಾನು ಎರಡು ಜೊತೆ ಹಾಕಿದೆ, ಒಂದ್ ಜೊತೆ ಕೊಟ್ಟಿದ್ದೀನಿ, ಈ ಒಂದ್ ಜೊತೆ ಇದೆ.
ಹಾ ಹಾ ಈಗ ನೀವು ಒಂದ್ ಜೊತೆ ಕೊಟ್ರಲ್ಲ, ಅದು ನಿಮ್ಗೆ ರೇಟ್ ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ?
ಹಾ, ಏನ್ ತೊಂದರೆ ಏನಿಲ್ಲ. ನಾವು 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 ಮಾಗಡಿ ಅಲ್ಲೆಲ್ಲ ಹೋಗಿ ಹುಡುಕ ತಗೊಬಂದು ತಗೊಬರ್ಬೋದು.
ಅಲ್ಲ, ನಿಮ್ಗೆ ಖುಷಿ ಆಯ್ತಾ ಆ ರೇಟ್ ಕೊಟ್ಟಿದ್ಕೆ? ಹಾ ಹಾ ಓಕೆ, ಸೊ ನಿಮ್ಗೆ ಈಗ ಕೊಟ್ಟಿದ್ದೀರಲ್ವಾ, ಅದು ರೇಟ್ ನಿಮ್ಗೆ ಖುಷಿ ಆಗಿದೆಯಾ?
ಒಂದ್ ಸಾವಿರ ಹೋಗ್ಬಿಡ್ಬೋದು, ಒಂದ್ ಸಾವಿರ ಬರ್ಬೋದು. ಹಾ ಹೇಳಿ. ಹ್ಮ್, ಹೌದೌದು
ಓಕೆ, ಈಗ ಇದೊಂದು ಜೊತೆ ಇದೆಯಾ ಈಗ ನಿಮ್ದು?
ಹೌದೌದು.
ಎಷ್ಟು ತಿಂಗಳು ಕರು ಸರ್ ಇದು?
ಇವು ಒಂದ್ ವರ್ಷ ಒಳಗಡೆನೆ.
ಒಂದು ವರ್ಷದ ಒಳಗಡೆನಾ?
ಹ್ಮ್,
ಕೂಟ ಎಲ್ಲ ನೀವೇ ಹಾಕೊಂಡ್ರಾ ಇನ್ನು ಮನೇಲಿ ಏನಾರು ಊಟ?
ಹೌದೌದು. ನಾವೇ ಒಬ್ಬರೇ ಹುಡಿಕೊಂಡು ಹೋಗಿ ನಮ್ಗೆ ಮನ್ಸಿಗೆ ಒಪ್ಕೊಂಡ್ರೆ ಆ ನಾವೇ
ಹ್ಮ್ ಹ್ಮ್ ಈಗ ಮನೇಲಿ ಯಾವ್ದಾದ್ರು ಹುಟ್ಟಿತಾ ಏನು?
ಇಲ್ಲ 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 ಮನೇಲಿ ಹುಡ್ತಾವಲ್ಲ ಎಲ್ಲ ಹೊರಗಡೆ ಮಾಗಡಿ, ರಾಮನಗರ, ಕನಕಪುರ ಈ ಕಡೆ ಎಲ್ಲ ಹುಡುಕಿ ತಗೊಬರುದು.
ಎಲ್ಲ ಹೊರಗಡೆಯಿಂದಾನೆ ತಂದಿರೋದಾ? ಹಾ ಹಾ ಇಲ್ಲೆಲ್ಲ ಹುಡುಕಿ ತಗೊಂಡ್ ಬಂದ್ರ?
ಹೌದು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು ಅರವತ್ತೈದು ಸಾವಿರ ಹೇಳ್ತಾ ಇದ್ವಿ.
ಅರವತ್ತೈದು ಫೈನಲ್?
ಫೈನಲ್ಲು ಒಂದು ಐವತ್ತೈದು ಸಾವಿರ ಬಂದರೆ ಬಿಡ್ತೀವಿ ಬಿಡ್ತೀವಿ.
ಐವತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನೈನ್ ಡಬಲ್ ಇದು ನನ್ನ ಮಗನ ದೊಡ್ಕೊಳ್ಳಿ.
ಹೇಳಿ.
ಯೂಟ್ಯೂಬ್ಗೆ ಬರ್ಬೇಕಾದ್ರೆ eight four three one six four two four eight one.
Okay, thank you
ಹಾಂ, ಯಾವುದು
ಹೇಳಿ ಸರ್.
ಆಯ್ತು.
ಸರ್. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಲಿಖಿತ್ ಗೌಡ, ಚನ್ನಪಟ್ಟಣ, ರಾಂಪುರ.
ಲಿಖಿತ್. ಎಲ್ಲಿಂದ ಬರ್ತಾ ಇರೋದು? ಚನ್ನಪಟ್ಟಣ ಪಕ್ಕ ರಾಂಪುರ. ಸೊ ಒಂದೇ ಊರು.
ಹಾಂ, ಒಂದು
ಏನನ್ಸುತ್ತೆ ಜಾತ್ರೆ ನಿಮಗೆ?
ಚೆನ್ನಾಗೈತೆ. ಇದೇ ಫಸ್ಟ್ ಟೈಮ್ ಬಂದಿರೋದು ನಾವು.
ಹಾ, ಏನನ್ಸುತ್ತೆ ನಿಮಗೆ ಜಾತ್ರೆ?
ಚೆನ್ನಾಗೈತೆ ಅಣ್ಣ.
ಹಾ
ಈಗ ನಾವು ಇವಾಗ ಬಂದಿದ್ದೀವಿ, ನೋಡೋಣ.
ಹಾ ಅಂದ್ರೆ ಈಗ ನೀವು ಎಲ್ಲೇ ಎಲ್ಲೆಲ್ಲಿ ಹೋಗ್ತಾ ಇರ್ತೀರಾ ಜಾತ್ರೆಗೆ?
ನಾವೆಲ್ಲೂ ಇಲ್ಲ, ಐನಗುಡಿ ಇಲ್ಲಿ ಮಾಡೋಣ ಈ ಸರಿ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ.
ಇಲ್ಲಿಗೆ ಅಂದ್ರೆ ಕೆಂಗಲ್ಗೆಲ್ಲ ಹಾಕ್ತಾ ಇರ್ತೀರಾ ದನಗಳನ್ನ?
ಮಾಗಡಿ ಮಾಡಿದ್ದೀವಿ. ಹಾಂ, ಕೆಂಗಲ್ಗೆ ಆಗ್ತದೆ.
ಅಲ್ಲೇನಾದ್ರು ಪ್ರೈಸ್ ಏನಾರು ಆಗಿದೆ ನಿಮಗೆ?
ಪ್ರೈಸ್ ಏನು ಪ್ರೈಸ್ಗೆ ಏನು ಕಮಿಟಿಗೆ ಬಿಡಲಿಲ್ಲ ಬಿಡು.
ಕಮಿಟಿಗೆ ಏನು ಬಿಡಲ್ಲ. ಓಕೆ, ಏನೆಲ್ಲ ಆಗಿದೆ ಇದಕ್ಕೆ?
ಕಡೆ ಅಣ್ಣ.
ಕಡೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ನಾನು ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಒಂದು ಮೂವತ್ತು ಹೇಳ್ತಿದ್ದೀರಾ?
ಹ್ಞೂ ಹಾಂ, ಗಾಡಿ ಕೆಲಸ, ಏರಿನ ಕೆಲಸ ಎಲ್ಲ ಮಾಡಿ.
ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ? ಎಲ್ಲೆಲ್ಲ ಮಾಡಿಸಿದ್ದೀರಾ? ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಅಣ್ಣ ಒಂದು ಇಪ್ಪತ್ತು
ಒಂದು ಇಪ್ಪತ್ತು, ಅದಕ್ಕಿಂತ ಕಡಿಮೆ ಇಲ್ಲ.
ಹೆಚ್ಚು ಕಡಿಮೆ ಬಿಡ್ತೀನಿ.
ಓಕೆ, ಏನೇನು ಮೇವು ಹಾಕ್ತಾ ಇದ್ದೀರಾ?
ನಾನು ಜೋಳದ ಕಡ್ಡಿ, ರಾಗಿ ಹುಲ್ಲು, ಭತ್ತುಲ್ಲು.
ಹಾಂ ಹ್ಞೂ ಇಷ್ಟ ಆಗ್ತಾ ಇದ್ದೀರಾ. Okay, fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Eight six one eight nine three seven three one two.
ಹಾಂ okay okay, thank you ನೀವಿಲ್ಲಿ ನೋಡ್ತಾ ಇರ್ಬೋದು, ವ್ಯಾಪಾರ ಎಲ್ಲ ತುಂಬಾ ಜೋರಾಗಿ ಮಾಡ್ತಾ ಇದ್ದಾರೆ. ಸೊ ಮದ್ದೂರು ದನಗಳ ಜಾತ್ರೆಯಲ್ಲಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ರೈತರು ಕೂಡ ಬ- ದೂರದಿಂದ ಊರದಿಂದ ಬರ್ತಾ ಇದ್ದಾರೆ ರಾಸುಗಳನ್ನ ಕರ್ಕೊಂಡು. ಜಾತ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಗೌಡ್ರ ನಮಸ್ಕಾರ,
ಹ್ಞೂ ಹೇಳಿ.
ನಮ್ಮ ಹೆಸರು?
ಶೇಖರ.
ಶೇಖರ್, ಎಲ್ಲಿಂದ ಬರ್ತಾ ಇರೋದು?
ನಾವು ಕಬ್ಬಾರೆ, ಮದ್ದೂರು ತಾಲೂಕು.
ಕಬ್ಬಾರೆ, ಮದ್ದೂರು ತಾಲೂಕು. ಏನನ್ಸುತ್ತೆ ಜಾತ್ರೆ?
ಜಾತ್ರೆ ಪೈನ ನಡೀತಾ ಇದೆ.
ಫೈನ್ ಆಗಿ ನಡೀತಿದ್ಯಾ? ರೈತರೆಲ್ಲ ಬಂದು ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾವ್ರೆ.
ಎಷ್ಟು ಕೇಳಿದ್ರು ಈಗ ನಿಮ್ಮ ಹತ್ರ?
ಒಂದು ಹತ್ತಕ್ಕೆ.
ಒಂದೊತ್ತಿಗೆ. ನೀವೇನ್ ರೇಟ್ ಹೇಳ್ತಾ ಇದ್ದೀರಾ?
ನಾವು ಒಂದು ನಲ್ವತ್ತು ಹೇಳ್ತಾವೆ.
ಒಂದು ನಲ್ವತ್ತು ಕಡಿಮೆ ಕೊಡಲ್ವಾ ನೀವು?
ಹಾಂ, ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ, ನಾಲ್ಕು ನಾಲ್ಕಲ್ಲು.
ಏನೆಲ್ಲಾಗಿದೆ ಇದಕ್ಕೆ? ನಾಲ್ಕು ನಾಲ್ಕಲ್ಲ. ಇದು ಒಂಟಿನ ಇದು?
ಹಾಂ, ಇದು ಒಂಟಿ.
ಒಂಟಿ. ಏನು ಬೀಜದವ್ರೇನ ಇದು?
ಹಾಂ, ಬೀಜದೋರಿ.
ಇಲ್ಲ ಕೂಟ ಗೀಟ ಮಾಡ್ಕೋತೀರಾ ಇಲ್ಲ ಮಾರ್ಬಿಡ್ತೀರಾ?
ಕೊಟ್ಟು ಊಟ ಮಾಡ್ಕೋತೀವಿ.
ಊಟ ಮಾಡ್ಕೋತೀರಾ?
ಹಾಂ,
ಈಗ ಏನಾದ್ರು ಕೊಡೋದಿದ್ರೆ ಎಷ್ಟು ಕೊಡ್ತೀರಾ?
ನಾವು ಕೊಡೋದಿದ್ರೆ ಮೂವತ್ತರ ಮೇಲೆ.
ಮೂವತ್ತರ ಮೇಲೆ.
ಹಾಂ,
ಈಗ ಎಷ್ಟು ಎಕ್ಸಾಕ್ಟ್ ಆಗಿ ಎಷ್ಟು ಹೇಳ್ತಾ ಇದ್ದೀರಾ ಇದಕ್ಕೆ?
ನಾವು ನಲ್ವತ್ತು ಹೇಳ್ತಾವೆ.
ನಲ್ವತ್ತು ಹೇಳ್ತಾ ಇದ್ದೀರಾ?
ಹ್ಞೂ, ಎಲ್ಲ ಆಗಿಲ್ಲ, ಹಾಲಲ್ಲು.
ಏನೆಲ್ಲಾಗಿದೆ ಅದಕ್ಕೆ? ಹಾಲಲ್ಲ. ಹಾಲ್ಗಿಲ್ ಏನಾದ್ರು ಹಾಕ್ತಾ ಇದ್ದೀರಾ?
ಏನಿಲ್ಲ.
ಏನಿಲ್ಲ.
ಹಾಂ
ಈಗ ಸದ್ಯಕ್ಕೆ ಮೂವತ್ತರ ಮೇಲೆ, ನಲವತ್ತರ ಒಳಗಡೆ.
ಹಾಂ ಹಾಂ
ಓಕೆ ಫೈನ್. ಈಗ ಇದೆಲ್ಲ ಗಾಡಿ ಗಿಡಿ ಎಲ್ಲ ಹೊಡ್ಸಿದ್ದೀರಾ ಇದಕ್ಕೆ?
ಹಾಂ, ಗಾಡಿ ಗಿಡಿ ಎಲ್ಲ ಹೊಡೆದಿವಿ.
ಗಾಡಿ ಗಿಡಿ ಎಲ್ಲ ಹೊಡೆದಿದ್ದೀರಾ? ಈಗ ಇದನ್ನ ಬಂದು ಕೇಳ್ತಾ ಇದಾರಲ್ವಾ, ಈಗ ನಿಮ್ಗೆ ಫೈನಲ್ ಅಂತಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದನ್ನ?
ಫೈನಲ್ಲು ಒಂದು ಒಂದು ಹತ್ತು, ಒಂದು ಇಪ್ಪತ್ತು.
ಒಂದು ಹತ್ತು ಒಂದು ಇಪ್ಪತ್ತು ಬಂದು ಕೇಳ್ತಾ ಇದಾರೆ, ಬಟ್ ಕಡಿಮೆ ಕೇಳ್ತಾ ಇದಾರೆ.
ಹಾಂ, ಕಡಿಮೆ ಕೇಳ್ತಾವ್ರೆ.
Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ಹೇಳಿ ಸರ್ ಅವ್ರದ್ದು.
ತೊಂಬತ್ತೇಳು ನಲವತ್ತ್ಮೂರು ಸೊನ್ನೆ ಐದು ಎಂಬತ್ತೆರಡು ತೊಂಬತ್ತೇಳು.
ಹಾ ಓಕೆ ಹಾ ಓಕೆ ಓಕೆ thank you. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಸೋಮಣ್ಣ ಅಂತ.
ಸೋಮಣ್ಣ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮಾದಾಪುರ ದೊಡ್ಡಿಯಿಂದ, ಇಲ್ಲಿ ನಿಡಘಟ್ಟ ಪಕ್ಕ.
ಮಾದಾಪುರ ದೊಡ್ಡ ಎಲ್ಲಿ ಬರುತ್ತೆ? ನಿಡಗಟ್ಟು ಪಕ್ಕ.
ಹಾ, ಜಾತ್ರೆ ಏನು ಪರವಾಗಿಲ್ಲ ಅನ್ನಿಸ್ತದೆ, ಆದ್ರೆ ನಮ್ದು ಮಾರ್ಲಿಲ್ಲ.
ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ? ಪರವಾಗಿಲ್ಲ ಅನ್ಸುತ್ತಾ? ಹಾ, ಎಲ್ಲ ರೈತರೆಲ್ಲ ಬರ್ತಾವ್ರಲ್ಲ?
ಹಾ, ಎಲ್ಲ ಬರ್ತಾವ್ರೆ, ಕೆಲವು ಆಯ್ತಾವೆ, ಕೆಲವು ಆಗಿಲ್ಲ ಅಷ್ಟೇ.
ಬರ್ತಾವ್ರೆ. ಓಕೆ, ಈಗ ಇದು ಏನೆಲ್ಲಾಗಿದೆ ಇದಕ್ಕೆ?
ಇದು ಇನ್ನೂ ಅಲ್ಲಾಗಿಲ್ಲ ಕರಿಗೆ.
ಇದು ಒಂಟಿನ ಇದು?
ಹಾ, ಒಂಟಿ ಓರಿ ಓರಿ.
ಏನು ಓರಿನ ಓರ್ಗರನ? ಓರ್ಗರ.
ಹಾ,
ಓಕೆ, ಎಷ್ಟು ಹೇಳ್ತಾ ಇದಾರೆ ರೇಟು?
ಇದು ಮೂವತ್ತೆಂಟು ಸಾವಿರ ಹೇಳ್ತಾ ಇದ್ದೀರಿ.
ಮೂವತ್ತೆಂಟು.
ಹಾ, ಇದು ಹದಿಮೂರು ತಿಂಗಳು ಕರು.
ಎಷ್ಟು ತಿಂಗಳು ಕರು ಇದು? ಹದಿಮೂರು ತಿಂಗಳು.
ಹಾ, ಫೈನಲ್ಲು ಮೂವತ್ತೊಂದಕ್ಕೆ ಬಂದ್ರೆ ಕೊಡ್ತೀನಿ.
ಫೈನಲ್ ಕೂಟ ಗೀಟ ಮಾಡ್ತೀರಾ ಇಲ್ಲ ಕೊಟ್ಬಿಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಕೊಟ್ಬಿಡ್ತೀವಿ, ಕೂಟ ಮಾಡೋಲ್ಲ.
ಕೊಟ್ಬಿಡ್ತೀರಾ?
ಹಾ, ಇಲ್ಲ ಇಲ್ಲ, ನಮ್ದಲ್ಲ ಅದು.
ಓಕೆ, ಇದು ನಿಮ್ದೇನಾ? ಇದೊಂದೇನಾ ನಿಮ್ದು?
ಹಾ, ನಮ್ದು ಇದೊಂದೇ.
Okay fine. Phone number ಹೇಳ್ತೀರಾ?
Phone number.
ಹಂಗೆ ಹಂಗೆ ಇಟ್ಕೊಂಡು ಹೇಳಿ, ಇಟ್ಕೊಂಡು ನೋಡಿ ನೋಡಿ ಫೋನ್ ನಂಬರ್ ತೆಗೀರಿ.
ತೊಂಬತ್ತೇಳು
ಹಾ ಹಾ
ಮೂವತ್ತೊಂದು ಸೊನ್ನೆ ಎರಡು
ಹಾ
ನಾಲ್ಕು ಮೂರು
ಓಕೆ ಅಷ್ಟೇ.
ಏಳು ಏಳು ಆರು.
Okay, thank you ಸರ್.
ಹಾಂ.
ನಮಸ್ಕಾರ, ತಮ್ಮ ಹೆಸರು?
ಹಾಂ ಆಯ್ತು ಸರ್, ನಮಸ್ಕಾರ. ಮೆರವೇಗೌಡ ಅಂತ, ಬ್ಯಾಡಳ್ಳಿಯಿಂದ ಸರ್.
ಎಲ್ಲಿಂದ ಬರ್ತಾ ಇದ್ದಾರೆ ಸರ್? ಬ್ಯಾಡ್ರಳ್ಳಿ ಎಲ್ಲಿ ಬರುತ್ತೆ?
ಇಲ್ಲಿ ತೈಲೂರು ಪಕ್ಕ ಸರ್.
ತೈಲೂರು ಪಕ್ಕ.
ಹ್ಞೂ
ಸರ್, ಏನ್ ಅನ್ಸುತ್ತೆ ಜಾತ್ರೆ, ಮದ್ದೂರಮ್ಮನ ಜಾತ್ರೆ?
ಖುಷಿ ಆಯ್ತದೆ.
ಖುಷಿ ಆಗುತ್ತಾ?
ಹಾಂ ಆಯ್ತು ಸರ್, <laughs> ಆಯ್ತು ಸರ್.
ನಿಮ್ ಸ್ಮೈಲಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಖುಷಿ ಆಗ್ತಾ ಇದೆ ಅಂತ. ಎಷ್ಟ್ ಜೊತೆ ಎತ್ಗಳನ್ನ ಕರ್ಕೊಂಡ್ ಬಂದಿದ್ರ?
ಏ ನಾವು ಒಂದು ಮೂರ್ನಾಲ್ಕು ಜೊತೆ ಒಂದು ವರ್ಷ ಅಲ್ಲವೇ ಇಲ್ಲಿ ಒಂದರು ಎಲ್ಲ ವ್ಯಾಪಾರ ಆಯ್ತದೆ ಸರ್.
ಹಾ ಹಾ ವ್ಯಾಪಾರ ಆಯ್ತಾ ಏನು? ಅಲ್ಲ, ಈಗ ಏನಾರು ಕೊಟ್ಟಿದ್ದೀರಾ ನೀವು?
ಇನ್ನೂ ಇಲ್ಲ ಸರ್, ಆಯ್ತದೆ, ನಡೀತದೆ.
ಬಂದ್ ಕೇಳ್ತಾ ಇದ್ದಾರಾ?
ಹಾಂ ಬಂದು ಕೇಳ್ತವ್ರೆ ಸರ್.
ಖುಷಿ ಆಗ್ತಾ ಇದೆಯಾ ನಿಮ್ಗೆ?
ಹಾಂ ಚೆನ್ನಾಗಿ ಖುಷಿ ಆಗ್ತದೆ ಸರ್.
ಓಕೆ, ಇದು ಎಷ್ಟು ತಿಂಗಳು ಕರು ಸರ್ ಇದು?
ಆಯ್ತು ಸರ್. ಓಕೆ. ಇದು ಒಂದೂವರೆ ವರ್ಷದವ ಸರ್.
ಒಂದೂವರೆ ವರ್ಷದವು.
ಹ್ಞೂ ಒಂದೂವರೆ ವರ್ಷದವು.
ಏನು ಕಡ್ಸ ಏನು ಸರ್ ಇದು?
ಕಳ್ಸ ಸರ್, ಕಳ್ಸ್ಕೊಡು ಕಳ್ಸ್ಕೊಡು.
ಕಡ್ಸ ಅದೇ ಗೊತ್ತಾಯ್ತು.
ಎಣ್ಣೆ ಎಂಟನ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಎಂಬತ್ತು ಹೇಳ್ತೇನೆ ಸರ್, ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ? ಫೈನಲ್
ಫೈನಲ್ಲು ಒಂಚೂರು ಎತ್ಕೊಂಡ್ ಬಿಡ್ತೀವಿ ಸರ್.
ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾಂ ಎತ್ಕೊಂಡ್ ಬಿಡ್ತೀವಿ.
ಕುಂಟೆ ಗಂಟೆ ಹೊಡ್ಸಿದ್ದೀರಾ ಇದರಲ್ಲಿ ಪ್ರಾಕ್ಟೀಸ್
ಹಾಂ ಎಲ್ಲ ಗಾಡಿ ಎಲ್ಲ ಹೊಡೆದವು ಸರ್. ನೋಡಿ ಏರು ಎಲ್ಲ ಗಾಡಿ ಎಲ್ಲ ಹೊಡಿತೀವಿ ಸರ್. ಗಾಡಿ ಉಳುಮೆ ಉಳುಮೆ ಎಲ್ಲ ಮಾಡ್ತೀವಿ.
ಎಲ್ಲ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀರಾ?
ಹಾಂ ಎಲ್ಲ ಮಾಡ್ತೀವಿ ಸರ್.
ಓಕೆ ಓಕೆ ಫೈನ್.
ಹ್ಞೂ ಆಯಿತು ಸರ್.
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಕೊಡ್ತೀರಾ ಸರ್?
ಫೈನಲ್ ಒಂದು ಸಾವಿರ ಎತ್ಕೊಂಡ್ ಬಿಡ್ತೀವಿ ಸರ್.
ಒಂದ್ ಸಾವಿರ ಹೆಚ್ಚು ಕಮ್ಮಿ. ಇನ್ನು ಬೇರೆ ಯಾವ್ದಿದೆ ಸರ್ ಈಗ
ಒಂದು ಸಾವಿರ. ಹಾಂ ಅಲ್ಲವೇ ಸರ್, ಅಲ್ಲಿ ನಮ್ಮವರು ಒಂದೇ ಕರ ಕಟ್ಸು ಎಲ್ಲ ಸರ್.
ಅಲ್ಲಿ? ಹಾ, ಅದೆಲ್ಲ ನಿಮ್ಮದೇ ನಿಮ್ದೇನಾ ಇಲ್ಲ ನಿಮ್ ನಿಮ್ಮೂರವೇನಾ?
ಹಾಂ ಹಾಂ ನಮ್ಮೂರವೇ ಸರ್. ಹ್ಞೂ ನಮ್ಮ ನಮ್ಮ ತಮ್ಮನವೇ ಸರ್.
ನಿಮ್ದೇನಲ್ಲ? ಹೌದಾ? ರೇಟ್ ಹೇಳ್ತೀರಾ? ರೇಟ್ ಗೊತ್ತಿದೆ.
ನೋಡಿ ಒಂದೇರು ಅವು ಎಲ್ಲ ಸರ್. ಇವು ಕರುಗಳು ಒಂದೇರು ಕಟ್ಸು ಈ ಕಡ್ದಿರುವೆಲ್ಲ.
ಹಾ
ಏನಪ್ಪ ರೇಟ್ ಹೇಳ್ತಾ ಇದ್ದೀಯ ಅಣ್ಣ?
ಓಕೆ, ಇದಕ್ಕೆ ಎಷ್ಟು ತಿಂಗಳು ಕರು ಸರ್ ಇದು?
ಎಷ್ಟು ತಿಂಗಳು ಕರ ಹೇಳು? ಅದೇ ಒಂದು ವರ್ಷ ಸರ್.
ಸರ್ ಎಷ್ಟು ತಿಂಗಳು ಕರುಗಳು ಇವು?
ಒಂದು
ಹಾಂ
ಒಂದು ವರ್ಷನಾ?
ಒಂದು
ಒಂದು ವರ್ಷ.
ಒಂದೂವರೆ.
ಹಾಂ ಒಂದೂವರೆ ವರ್ಷ.
ಏನ್ ರೇಟ್ ಹೇಳ್ತಾ ಇದ್ರಿ?
ಎಪ್ಪತ್ತೈದು ಸರ್. ಹಾಂ ಎಪ್ಪತ್ತೈದು.
ಎಪ್ಪತ್ತೈದು. ಫೈನಲ್
ಫೈನಲ್
ಫೈನಲ್ ಫೈನಲ್ ಎಷ್ಟಕ್ಕೆ ಎಷ್ಟಕ್ಕೆ ಬಿಡ್ತೀರಾ?
ಎಪ್ಪತ್ಮೂರು ಸಾವಿರ ಅಣ್ಣ, ಎಪ್ಪತ್ಮೂರು ಸಾವಿರ ಕೊಡ್ತೀವಿ.
ಎಪ್ಪತ್ ಎಪ್ಪತ್ಮೂರಕ್ಕೆ ಬಿಡ್ತೀರಾ? ಈಗ ಏನೇನ್ ಮೇವು ಹಾಕ್ತಿದ್ರ ಇದಕ್ಕೆ?
ರವೆ ಬೂಸ, ಹಸಿ ಬೂಸ,
ಹಾ ಹಾ ಇದು
ತಗಲ್ಲ ಇದೆಲ್ಲ
ಕಡಲೆ ಒಟ್ಟು, ಹಿಂಡಿ,
ಹಾ ಹಾ ಹಾಲೇನಾದ್ರು ಹಾಕ್ತಾ ಇದ್ದೀರಾ?
ಹುಳಿ ನುಚ್ಚು ಇಲ್ಲ ಅಣ್ಣ.
ಹಾಲು ಹಾಲೇನು ಹಾಕ್ತಿಲ್ಲ. ಓಕೆ ಹಾ ಹಾ ಓಕೆ.
ಮೊಟ್ಟೆ, ಕೋಳಿ ಮೊಟ್ಟೆ ಎಲ್ಲ ಕೊಡ್ತಾ ಇದೀವಿ.
ಇದು ಬಿಟ್ರೆ ಬೇರೆ ಇನ್ಯಾವ್ದಿದೆ?
ನಾವು ಸರ್ ಬೆಳೆಯವು
ಬಿಳಿದು ತೋರಿಸಿ ಹಂಗೇನ ನಡೀರಿ
ಅಲ್ಲಿ ಬನ್ನಿ ಸರ್.
ನೀವು
ಹಾಂ ಜಾಗ ಅಣ್ಣ ತಗೋಣ ಅಪ್ಪಾಜಿ ಅಣ್ಣ ಮಾತಾಡು.
ಸರ್. ಇದೆಷ್ಟು ತಿಂಗಳು ಕರುಗಳು?
ಮಾತಾಡೋದು ನೀನೇ ಮಾತಾಡು
ಸರ್.
ಇದೆಷ್ಟು ತಿಂಗಳು ಕರು?
ಇದೆಷ್ಟು ತಿಂಗಳು ಕರ ಸರ್?
ಸರ್. ಎರಡು ವರ್ಷ ಅದು.
ಎರಡು ವರ್ಷ ಇದು. ಇದು
ಎರಡು ವರ್ಷನಾ?
ಹಾ,
ಏನ್ ಅಲ್ಲಾಗಿದೆ? ಅಲ್ಲಾಗಿಲ್ವಾ?
ಅಲ್ಲ ಇಲ್ಲ
ಇನ್ನೂ ಅಲ್ಲಲ್ಲ ಸರ್.
ಇನ್ನ ಅಲ್ಲಾಗಿಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು ಒಂದು ಹೊತ್ತ ಹೇಳ್ತಾವನೆ.
ಒಂದು
ಒಂದು ಹತ್ತು ಹೇಳ್ತಾ ಇದ್ದೀರಾ? ಫೈನಲ್ ತೊಂಬತ್ತು ಸಾವಿರ.
ಫೈನಲ್ ತೊಂಬತ್ತು ಸಾವಿರ.
ಓಕೆ ಸರ್, ಫೋನ್ ನಂಬರ್ ಹೇಳ್ತೀರಾ?
ಹಾಂ, ತೊಂಬತ್ತೇಳು ನಲವತ್ತೊಂದು ಎಪ್ಪತ್ತೊಂಬತ್ತು ಎಪ್ಪತ್ತೊಂದು ಮೂವತ್ತೈದು.
ತೊಂಬತ್ತೇಳು ನಲವತ್ತೊಂದು ಎಪ್ಪತ್ತೊಂಬತ್ತು. Okay sir, thank you.
ಆಯ್ತು.
So ಈ ಒಂದು ದನಗಳ ಜಾತ್ರೆ ಏನಿದೆ, ಸೊ ದನಗಳ ಜಾತ್ರೆ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಮದ್ದೂರಲ್ಲಿ ಏನು ಪೊಲೀಸ್ ಕ್ವಾರ್ಟರ್ಸ್ ಇದೆ ಆ ಒಂದು ಏರಿಯಾದಲ್ಲಿ ಸ್ವಲ್ಪ ಜಾಸ್ತಿನೇ ಕಟ್ತಾರೆ. ಸದ್ಯಕ್ಕೆ ಪೊಲೀಸ್ ಕ್ವಾರ್ಟರ್ಸ್ ಏನು ಜಾಗ ಏನಿದೆ ಹಳೆ ಪೊಲೀಸ್ ಕ್ವಾರ್ಟರ್ಸ್ ಅದ ಆ ಒಂದು ಜಾಗದಲ್ಲಿ ಸದ್ಯಕ್ಕೆ ಈಗ ಕಟ್ತಾ ಇದ್ದಾರೆ. ಯಾಕಂದ್ರೆ ಸಿಟಿ ಒಳಗಡೆ ಜಾಗದ ಒಂದು ಕೊರತೆ ಇರೋದ್ರಿಂದ ಸೊ ಅಲ್ಲಿ ಜಾಸ್ತಿ ಕಟ್ಟಕ್ಕಾಗಲ್ಲ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಹೇಳಿ. ನಮ್ಮ ಹೆಸರು ಮಂಜುನಾಥ್ ಅಂತ, ತೈಲೂರು, ಮದ್ದೂರು ತಾಲೂಕು.
ಮಂಜುನಾಥ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ತೈಲೂರು ಮದ್ದೂರು ತಾಲೂಕು.
ಹೌದು, ಜಾತ್ರೆ ಪರವಾಗಿಲ್ಲ ಸರ್, ಸುಮಾರಾಗಿ ಬಂದಿದ್ದೇವೆ ಜನಗಳು.
ಏನ್ ಅನ್ಸುತ್ತೆ ಸರ್ ಜಾತ್ರೆ? ಸುಮ್ಮ ಹಾ
ಇವತ್ತಿನಿಂದ ಇವತ್ತಿನಿಂದ ಸೋಮವಾರ ಗಂಟೆ ನಡೆಯುತ್ತೆ ಇದು ಜಾತ್ರೆ.
ಓಕೆ ಓಕೆ.
ಸೋಮವಾರ ತನಕ ನಡೀತಾ?
ಹಾಂ, ಸೋಮವಾರ ಗಂಟ ನಡೆಯುತ್ತೆ.
ಈಗ ಹೊರಗಡೆಯಿಂದ ಎಲ್ಲ ಬರ್ತಾ ಇದ್ದಾರಾ?
ಹೌದು ಸರ್, ಹೊರಗಡೆಯಿಂದ ಬರ್ತಾ ಇದ್ದಾವೆ.
ಹೊರಗಡೆ ಅಂದ್ರೆ ಯಾವ ಪ್ಲೇಸಿಂದ ಎಕ್ಸಾಕ್ಟ್ ಆಗಿ ಜಾಸ್ತಿ ಬರ್ತಾ ಇದ್ದಾರಾ?
ಜಾಸ್ತಿ ಈಗ ಪಾಂಡವಪುರ ಸೈಡು ಬಂದಿವೆ ಬೆಳಿಗ್ಗೆಯಿಂದ.
ಹಾ
ಪಾಂಡವಪುರ ಸೈಡು, ಈ ಮುಡುಕ್ತೊರೆ ಈ ಸೈಡೆಲ್ಲ ಬರ್ತಾ ಇದ್ದಾವೆ.
ಓಕೆ.
ಹೌದು
ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಸರ್, ನಮ್ದು ಇದು ನಮ್ದು ಒಂದು ಜೊತೆ ಇದು.
ನಿಮ್ದು ಒಂದೇ ಜೊತೆನಾ?
ನಮ್ಮ ಜೊತೆನಾ ಇದು ನಮ್ಮ ಚಿಕ್ಕಪ್ಪರದು ಅದೊಂದು ಜೊತೆ ಇದೆ.
ಓಕೆ
ಇದು ನಮ್ಮ ಮಾವರದು
ಓಕೆ. ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ
ಸರ್. ಅದು ಕಡೆಯಾಗಿದೆ, ಅಲ್ಲಿದು ಕಡೆಯಲ್ಲು.
ಕಡೆ ಎಲ್ಲ ಗಾಡಿ ಎಲ್ಲ ಓಡಿಸ್ತಾ ಇದಾರೆ ತಾನೆ?
ಹಾಂ ಹಾಂ ಎಲ್ಲ ಸರ್.
ಏನ್ ರೇಟ್ ಹೇಳ್ತಾ ಇದಾರೆ?
ಸರ್ ಇದು ಒಂದು ಹೊತ್ತು ಕಡೆಯಲ್ಲಾಗಿರೋದು. ಒಂದು ಹೊತ್ತು ಒಂದು ಹೊತ್ತು ಇದು ಒಂದು ಇದು ಅಲ್ಲಾಗಿಲ್ಲ, ಅದು ಅಲ್ಲಾಗೈತೆ.
ಒಂದು ಹತ್ತಾ? ಇದಕ್ಕೇನಲ್ಲ? ಹಾ, ಒಂದು ಇಪ್ಪತ್ತು ಹೇಳ್ತಾ ಇದ್ರ.
ಇದು ಒಂದು ಇಪ್ಪತ್ತೈದು. ಒಂದು ಇಪ್ಪತ್ತು ಫೈನಲ್ಲು ಒಂದು ಒಂದು ಐದು ಬಂದ್ರೆ ಬಿಡ್ತೀವಿ.
ಫೈನಲ್ ಒಂದು ಒಂದು ಐದು ಹತ್ತು ಬಂದ್ರೆ ಬಿಡ್ತೀರಾ?
ಹೌದು, ಒಂದು ಐದಕ್ಕೆ ಬಂದ್ರೆ ಬಿಡ್ತೀವಿ.
ಓಕೆ ಸರ್, ಇದು
ಇವು ನಾ ಅದು ಅಲ್ಲಾಗಿವೆ, ಇವು ಆರಲ್ಲು.
ಅಲ್ಲಾಗಿದೆ ಆರಲ್ಲ ಏ ಎಂಬತ್ತೆಂಟು.
ಹೌದು ಸರ್, ಎಂಬತ್ತೆಂಟು ಹೇಳ್ತಾ ಇದ್ದೀವಿ. ಹಾಂ, ಫೈನಲ್ಲು ಒಂದು ಎಂಬತ್ತು ಬಂದು.
ಫೈನಲು ಎಂಬತ್ತಕ್ಕೆ ಬಂದರೆ ಬಿಡ್ತೀರಾ? ಒಟ್ಟಿನಲ್ಲಿ ನಿಮ್ಮ ಹತ್ರ ಎಲ್ಲ ಇರೋದೆಲ್ಲ ಗೇಮ್ ಎತ್ಗಳೆಲ್ಲ?
ಹೌದು ಸರ್, ಕೆಲಸಕ್ಕೇನು ಮಾತಾಡೋಂಗಿಲ್ಲ ಸರ್. ಕೆಲಸಕ್ಕೆ ಅಲ್ಲಿ ಗಾಡಿಗೆ ಅಲ್ಲಿ ಏನಕ್ಕೂ ಮಾತಾಡೋಂಗಿಲ್ಲ.
ಹಾ ಓಕೆ. ಅಕಸ್ಮಾತ್ ಏನಾದ್ರು ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀರಾ? ಓಕೆ Okay, phone number ಹೇಳ್ತೀರಾ?
ಹೌದು ಸರ್, ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀವಿ sir. Seven eight nine two six seven three eight four nine.
Okay sir, thank you.
Okay sir, thank you.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮೊಗಡೆಗೌಡ,
ಎಲ್ಲಿಂದ ಬರ್ತಾ ಇದ್ದೀರಾ?
ಹೊಸಕನ್ನಂಬಡಿಯಿಂದ.
ಹೊಸ್ಕನಮ್ಮಡಿ, ಶ್ರೀರಂಗಪಟ್ಟಣ ತಾಲೂಕು,
ಹಾಂ ಸರಿ, ಇಲ್ಲ ಪಾಂಡವಪುರ ತಾಲೂಕು.
ಪಾಂಡವಪುರ ತಾಲೂಕು ಅದು.
ಹಾಂ,
ನೋಡಿ ನಮಗೆ ಗೊತ್ತಿರ್ಲಿಲ್ಲ. ಓಕೆ, ಏನ್ ಅನಿಸ್ತದೆ ನಿಮ್ಗೆ ಜಾತ್ರೆ?
ಯಾವ ಜಾತ್ರೆಗೆ ಏನು ಸಹ ಬಂದ್ಬಿಟ್ಟಿವೆ.
ಹಾ
ನೀನು ಯಾವ ಸವಲತ್ತನ್ನು ಇಲ್ಲ ಅಲ್ಲಿ, ಒಂದು ಇದಿಲ್ಲ, ಪ್ರೇಜ್ ಇಲ್ಲ, ಏನಿಲ್ಲ.
ಹಾ ಹಾ
ಅಲ್ಲಿಂದ ಬಂದಿದ್ದೀವಿ.
ನಿಮ್ಗೆ ಪ್ರೈಸ್ ಕೊಡ್ಬೇಕಾಗಿತ್ತು.
ಹಾಂ, ಪ್ರೇಜ್ ಕೊಡಬೇಕಾಯಿತು.
ಓಕೆ.
ನಮ್ಮ ಕೆ ಆರ್ ಎಸ್ ಅಲ್ಲಿ ಅದು ಇದರಲ್ಲಿ ಬೇಬಿಲಿ ಬೇಕಾ ಚಿನ್ನ ಒಟ್ಟು ಒಳ್ಳೊಳ್ಳೆ ಮಾಲ್ ಸೇರಿತ್ತು.
ಹಾ ಹಾ ಹಾ
ನಮ್ಮವಕ್ಕೂ ಅಲ್ಲಿ ಪ್ರೈಜ್ ಬಂದಿದೆ
ಓಕೆ. ಸೊ ಹಂಗಾದ್ರೆ ಈಗ ಪ್ರೈಸ್ ಕೊಡ್ಬೇಕಂತ ಹೇಳ್ತೀರಾ ಕಮಿಟಿ ಮಾಡಿ?
ಅಂತೆ.
ಓಕೆ. ಇದಕ್ಕೆ ಏನೆಲ್ಲಾಗಿದೆ ಇದಕ್ಕೆ?
ಅಲ್ಲಾಗಿಲ್ಲ.
ಹಾಲಲ್ಲು.
ಹಾಂ, ನೋಡಿ ಅಲ್ಲೂ ಇದೆ.
ಹಾ ಹಾ ಅದು ಗೊತ್ತಾಯ್ತು ಗೊತ್ತಾಯ್ತು, ಹಾಲಲ್ಲು ಅಂತ ಹೇಳ್ತಾರೆ ಅದಕ್ಕೆ.
ಹಾಂ, ಅಲ್ಲಿ ತೋ ತೋರು ಮಗ.
ಓಕೆ Okay okay fine. ಈಗ ಈಗ ಎಲ್ಲ ಹೇಳ್ತಾ ಇದಾರೆ, ನೀವೆಂತ ಮೊದಲು ಬಂದಿದ್ದು?
ಹೌದು, ನಮಗೆ ನಿಮ್ಮಂಥವ್ರು ನಮ್ಮ ಇದರಲ್ಲಿ ಹೇಳಿದ್ರು, ಇದಕ್ಕೆ ಮದ್ದೂರು ಜಾತ್ರೆ ಕಟ್ತಾ ಇದ್ದಂತೆ, ಅಲ್ಲಿ ಆ ಗೂಟ ಹೊಡೆದು ಎಲ್ಲ ಬರ್ತಾ ಇದ್ದೇವಂತೆ ದನ ಅಂತ ಅಂದ್ಬಿಟ್ರು.
ಹೆಂಗ್ ಗೊತ್ತಾಯ್ತು ನಿಮ್ಗೆ? ಹಾ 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 ನೀವೇ ಬಂದ್ರಿ ಈಗ?
ನಾವೇ ಬಂದು ಹೌದು. ಇವತ್ತಿಗೆ ಏಳು ದಿವಸ
ಏಳು.
ಏನು ಇರಲಿಲ್ಲ ಸರ್, ಯಾವ ನೀರಿಂದು ಏನು ಇಲ್ಲ. ಅದು ನಿನ್ನೆ ಸಾಯಂಕಾಲ ಒಂದ್ಸಾರಿ, ಈಗ ಮಧ್ಯಾಹ್ನ.
ಹಾ ಹೌದಾ?
ಹಾಂ,
ಈಗ ನಿಮ್ಗೆ ಊಟದ್ದೆಲ್ಲ ಏನು ತೊಂದರೆ ಆಗ್ಲಿಲ್ವಾ ನಿಮ್ಗೆ?
ಯಾವ ಊಟ ತೊಂದರೆಯಿಂದ ಏನು ಮಾಡ್ತೀರಾ, ಕಾಡಿಗೆ ಬಂದಿವಿಲ್ಲ ಇನ್ನು ತೊಂದರೆ ಅಂದ್ಬಿಟ್ಟು ನಾವು.
ಈಗ ಮತ್ತೆ ಈಗ ಮನುಷ್ಯರಿಗಂದ್ರೆ ಏನೋ ಸಿಗುತ್ತೆ ಹೋಟ್ಲಲ್ಲಿ, ಈಗ ಪ್ರಾಣಿಗಳಿಗಂದ್ರೆ ಸ್ವಲ್ಪ ಕಷ್ಟ ಅಲ್ವಾ?
ಪ್ರಾಣಿಗೆ ಅಂದರೆ ಅವ್ರು ತಾವು ನಿಮ್ಮಂತ ತಾವು ಯಾಚಕ ಮಾಡಿ ಒಂದೊಂದು ಹಿಡಿಯ ದುಡ್ಡು ಕೊಂಡ್ಕೊಂಡು ಹಾಕ್ತಾ ಇದ್ದೀವಿ.
ಓಕೆ. ಈಗ ಬಂದ್ ಕೇಳ್ತಾ ಇದ್ದಾರ ನಿಮ್ಮ ಹತ್ರ?
ಕೇಳ್ತಾರೆ ಸಹ, ಕತ್ತಾ ಇಲ್ಲ.
ಹಾ ಹಾ ಏನ್ ಎಷ್ಟು ಕೇಳ್ತಾವ್ರೆ?
ಮನ್ ಅವರು ಒಂದು ನಾ ನಲ್ವತ್ತು ಕೇಳೋರೆ, ಒಂದು ಮೂವತ್ತಕ್ಕೂ ಕೇಳ್ತಾರೆ.
ಹಾ.
ಹಿಂಗಾಗುತ್ತೆ. ಆಮೇಲೆ ನಿಮ್ಮ ಫಸ್ಟೇ ಅಷ್ಟಮೇ ಬಂದು ಇಲ್ಲಿ ಪೇಪರ್ಗೆ ಅಲಂಚರ್ ಮಾಡ್ತೀನಿ ಅಂತ ಎಲ್ಲ ಫೋಟೋ ತಗೊಂಡು ಹೋದ್ರು.
ಹಾ ಸರ್, ಈಗ ನಿಮ್ಮ ಒಂದು ಫೈನಲ್ ರೇಟ್ ಏನು?
ನಮ್ಮ ಫೈನಲ್ ರೇಟು ಈಗ ಒಂದು ನಲ್ವತ್ತು ಆಗಿದೆ.
ಒಂದು ನಲ್ವತ್ತು ಬಂದ್ರೆ ಬಿಡ್ತೀರಾ?
ಬರ್ತೀವಿ.
ಓಕೆ, ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಅಲ್ಲಿ ನಮ್ಮ ಹುಡುಗನ್ ತಗೊಂಡು.
ಅಲ್ಲಿ ಫೋನ್ ನಂಬರ್ ಹೇಳಪ್ಪ.
Six three six three six two four nine seven zero eight five.
ಹಾ ಹಾ okay okay, thank you.